KARKALA ವಿಧಾನಸಭಾ ವ್ಯಾಪ್ತಿಯ ಎರಡು ತಾಲೂಕುಗಳು ಅಂದರೆ KARKALA ಮತ್ತು ಹೆಬ್ರಿಯಲ್ಲಿ ಈ ಸಲ ನಮಗೆ ಒ ಡಿ ಎಫ್ ಪ್ಲಸ್ ಇದರ ವತಿಯಿಂದ ನಮಗೆ ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮವಾಗಿ ಪ್ರಥಮವಾಗಿ KARKALA ಮತ್ತು ದ್ವಿತೀಯವಾಗಿ ಹೆಬ್ರಿ ತಾಲೂಕಿಗೆ ಇವತ್ತು ಸಂದಿದೆ. ಇದು ಬಹಳಷ್ಟು ಸಂತೋಷ. ಮಾನ್ಯ ಶಾಸಕರಾದಂತಹ ವಿ ಸುನಿಲ್ ಕುಮಾರ್ ಅವರ ಮಾರ್ಗದರ್ಶನ ಮತ್ತು ನೇತೃತ್ವದಿಂದ ಇಡೀ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳು ಹಾಗೂ ಪುರಸಭೆ ಇವರೆಲ್ಲ ಅವಿರತ ಶ್ರಮದ ಫಲವಾಗಿ ಇವತ್ತು ಅರ್ಹವಾಗಿ ನಮಗೆ ಈ ಪ್ರಶಸ್ತಿ ದೊರಕಿದೆ. ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಪಡ್ತಾ ಇದ್ದೇವೆ. ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಮಾನ್ಯ ಶಾಸಕರಾದಂತಹ ವಿ ಸುನಿಲ್ ಕುಮಾರ್ ಅವರು ಸ್ವಚ್ಛ KARKALA ಸ್ವರ್ಣ KARKALA ಎಂಬ ಮೂಲ ಮಂತ್ರವನ್ನು ಹಳ್ಳಿ ಹಳ್ಳಿಗಳಲ್ಲಿ ಜನಮಾನಸಕ್ಕೆ ತಲುಪಿಸುವ ಮೂಲಕ ಪ್ರಥಮವಾಗಿ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸಿದ್ದಾರೆ. ಇದರ ಪರಿಣಾಮವಾಗಿ ಇಡೀ ನಮ್ಮ ತಾಲೂಕಿನ ಎರಡೂ ತಾಲೂಕಿನ ಗ್ರಾಮದ ಜನತೆ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಹೊಂದಿ ತನ್ನ ಸ್ವಚ್ಛತೆಯಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ದಿನನಿತ್ಯದ ನಿರಂತರ ಕಾರ್ಯಗಳಲ್ಲಿ ನಿರಂತರವಾಗಿ ಸ್ವಚ್ಛತೆಯನ್ನು ಕಾಪಾಡಿದರ ಮೂಲಕ ಇವತ್ತು ಈ ಪ್ರಶಸ್ತಿ ನಮಗೆ ದೊರಕಿದೆ ಎಂದು ಹೇಳಿಕೆ ಸಂತೋಷ ಪಡ್ತಾ ಇದ್ದೇವೆ. ಕಳೆದ ಬೇರೆ ಬೇರೆ ಸಮಾ ಸಭೆ ಸಮಾರಂಭಗಳು ಕಾರ್ಕಳದಲ್ಲಿ ಅಥವಾ ಹೆಬ್ರಿಯಲ್ಲಿ ಜರುಗುತ್ತಿರುವಂತಹ ಯಾವುದೇ ದೊಡ್ಡ ಸಮಾರಂಭಗಳಲ್ಲಿ ಅಲ್ಲಿ ಸ್ವಚ್ಛತೆಗೆ ವಿಶೇಷವಾದ ಒತ್ತನ್ನು ನಾವು ಕೊಡ್ತಾ ಇದ್ದೇವೆ. ಆ ಮುಖೇನ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡುವಂತಹ ಕಾರ್ಯ ಮಾಡಿದ್ದೇವೆ. ಕಳೆದ KARKALA ಉತ್ಸವವನ್ನು ಪ್ರಾರಂಭಿಸಿದಂದಿನಿಂದ ಹಿಂದಿನವರೆಗೆ ಯಾವುದೇ ಸಭೆ ಸಮಾರಂಭಗಳು ಜರುಗಲಿ ಅಲ್ಲಿ ಸ್ವಚ್ಛತಾ ಸಮಿತಿಯನ್ನು ಸಮರ್ಥವಾಗಿ ನಿಭಾಯಿಸುವಂತಹ ಕಾರ್ಯ ಆಗಿರುವುದು ನಮ್ಮ KARKALA ಒಂದು ಆದರ್ಶ ಅಂತ, ಇಡೀ ನಮ್ಮ ರಾಜ್ಯಕ್ಕೆ KARKALA ಒಂದು ಆದರ್ಶ ಅಂತ ಹೇಳ್ಬೋದು. ಜೊತೆಗೆ ಗ್ರಾಮ ಪಂಚಾಯತ್ಗಳು ಗ್ರಾಮ ಪಂಚಾಯತ್ಗಳು ಬಹಳಷ್ಟು ಸ್ವಚ್ಛತೆಯ ಬಗ್ಗೆ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆ. ಮಾನ್ಯ ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರುಗಳು, ಪಿ ಡಿ ಒಗಳು, ಸಿಬ್ಬಂದಿಗಳು ಸ್ವಚ್ಛತೆಯನ್ನ ನಿರಂತರವಾಗಿ ಕಾಯ್ದುಕೊಳ್ಳುವಲ್ಲಿ ಇವತ್ತು KARKALA ಮತ್ತು ಹೆಬ್ರಿ ತಾಲೂಕು ಯಶಸ್ವಿ ಯಶಸ್ವಿಯಾಗಿದೆ ಯಶಸ್ವಿಯಾಗಿದೆ. ಜೊತೆಗೆ ಆ, ತಾಲೂಕಿನಲ್ಲಿ ಎಲ್ಲ ಕಡೆಯಲ್ಲೇ ಸ್ವಚ್ಛತೆಯನ್ನ ಮಾಡಿ ಆ ಕಸವನ್ನ ವಿಲೇವಾರಿ ಮಾಡುವುದ ಮಾಡುವುದಕ್ಕಾಗಿ ನಿಟ್ಟೆಯಲ್ಲಿ ಎಂ ಆರ್ ಎಫ್ ಘಟಕವನ್ನ ಸ್ಥಾಪ್ ಸ್ಥಾಪನೆಯನ್ನ ಮಾಡಿ ಕಸವನ್ನು ಒಂದು ಸಂಪನ್ಮೂಲವಾಗಿ ಪರಿವರ್ತಿಸಲಾಗಿದೆ. ಇವತ್ತು ಕಸದಿಂದ ಏನು ಒಟ್ಟು ಮಾಡಿದಂತಹ ಕಸವನ್ನ ಇವತ್ತು ಅಲ್ಲಿ ಸಂಸ್ಕರಿಸಿ ಅದನ್ನು ಮತ್ತೊಮ್ಮೆ ಪುನರುಪಿ ಉಪಯೋಗಿಸಿ ಜೊತೆಗೆ ಅದರೊಂದಿಗೆ ಆರ್ಥಿಕ ವ್ಯವಹಾರವನ್ನು ಮಾಡಲಿಕ್ಕೂ ಕೂಡ ಆರ್ಥಿಕ ಸದೃಢರಾಗಲು ಕೂಡ ಒಂದು ಅವಕಾಶ ಇದೆ. ಅದಲ್ಲದೆ ಅನೇಕರಿಗೆ ಉದ್ಯೋಗಾವಕಾಶಗಳು ಕೂಡ ಅದರಲ್ಲಿ ದೊರಕಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಇಂತಹ ಅನೇಕ ಕಾರ್ಯಗಳ ಮೂಲಕ ಇವತ್ತು ನಮ್ಮ KARKALA ಸ್ವಚ್ಛತೆಗೆ ಅರ್ಹವಾಗಿ ಇವತ್ತು ಪ್ರಶಸ್ತಿಯನ್ನು ಪಡೆದಿದೆ. ಇದಕ್ಕೆ ಮುಖ್ಯ ಕಾರಣ ನಮಗೆ ಸಮರ್ಥವಾದಂತಹ ಮಾರ್ಗದರ್ಶನ ಮತ್ತು ನಾಯಕತ್ವವನ್ನು ಕೊಟ್ಟು ಜನರಿಗೆ ಅರಿವನ್ನು ಮೂಡಿಸುವಲ್ಲಿ ಶಾಸಕರ ಶ್ರಮ ಜೊತೆಗೆ ಎಲ್ಲ ಪಂಚಾಯತಿನ ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು, ಸದಸ್ಯರು, ಪಂಚಾಯತ್ನ ಸದಸ್ಯರು ಹಾಗೂ ಪಂಚಾಯತ್ನ ಪಿ ಡಿ ಒಗಳು ಹಾಗೂ ಸಿಬ್ಬಂದಿಗಳು ಇವರೆಲ್ಲರ ಒಗ್ಗೂಡುವಿಕೆಯಿಂದ ಈ ಕಾರ್ಯ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗಿದೆ. ಆದ್ರಿಂದ ಇಂದಿನ ಇವತ್ತು ತಾಲೂಕು ಪಂಚಾಯತ್ನ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹೆಬ್ರಿ ತಾಲೂಕಿನ ಅಧ್ಯಕ್ಷರು, ಇವರು ಮಾಜಿ ಅಧ್ಯಕ್ಷರು ಇವರೆಲ್ಲ ಸೇರಿಕೊಂಡು ನಾವು ಈ ಇವತ್ತು ಸಿಕ್ಕಿದಂತಹ ಈ ಪ್ರಶಸ್ತಿಗಾಗಿ ಎಲ್ಲ ಸಾರ್ವಜನಿಕರಿಗೆ ಹಾಗೂ ಇದಕ್ಕಾಗಿ ದುಡಿದಂತಹ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದೆಯೂ ಕೂಡ ನಮ್ಮ KARKALA ಸ್ವಚ್ಛವಾಗಿ ಉರುಳಿ ಉಳಿಯಲಿ, ಸ್ವರ್ಣ ಕಾರ್ಕಳವಾಗಿ ಬೆಳಗಲಿ ಅಂತ ಶಾಸಕರ ನೇತೃತ್ವದಲ್ಲಿ ಈ ಕಾರ್ಯ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತು ಎಲ್ಲರನ್ನು ಮತ್ತೊಮ್ಮೆ ನಾನು ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.